ಶಾಂತಿ ಸಾಗರ ಈ ಸಾಹಿತ್ಯ ರಚನೆ Nagmanjula jain Huvinahadagali. Bhimanagowda Satyavati ಪುತ್ರ, ಭೀಮನಗೌಡ ಸತ್ಯವತಿ ಪುತ್ರ, ಸುಂದರಾಂಗ ಸಾತಗೌಡ, ಸುಂದರಾಂಗ ಸಾತಗೌಡ, ಶಾಂತಿ ಸಮೃದ್ಧಿಯ ಸಾಗರದಾಗರದಂತ, ಶಾಂತಿ ಸಮೃದ್ಧಿಯ ಸಾಗರದಾಗರದಂತ, ಭೀಮನಗೌಡ ಸತ್ಯವತಿ ಪುತ್ರ, ಸುಂದರಾಂಗ ಸಾತಗೌಡ, ಶಾಂತಿ ಸಮೃದ್ಧಿಯ ಸಾಗರದಾಗರದಂತ, ಸಾಗರದಾಗರದಂತ, ಸಾಗರದಾಗರದಂತ. ಜೈನ ಮುನಿಗಳ ಚರಣಗಳಿಗೆ ನಮಿಸೋಣ, ನಾವು ನಮಿಸೋಣ, ಬನ್ನಿ ಶ್ರಾವಕರೇ, ಬನ್ನಿ ಶ್ರಾವಕರೇ. ಜೈನ ಮುನಿಗಳ ಚರಣಗಳಿಗೆ ನಮಿಸೋಣ, ನಾವು ನಮಿಸೋಣ, ಬನ್ನಿ ಶ್ರಾವಕರೇ, ಬನ್ನಿ ಶ್ರಾವಕರೇ. ಜೈನ ಧರ್ಮವನ್ನು ಎತ್ತಿ ಹಿಡಿದು, ಜೈನ ಧರ್ಮವನ್ನು ಎತ್ತಿ ಹಿಡಿದು, ಮುನಿ ಧರ್ಮವನ್ನು ಮತ್ತೆ ಜಗಕ್ಕೆ ಪಸರಿಸಿದ, ಮುನಿ ಧರ್ಮವನ್ನು ಮತ್ತೆ ಜಗಕ್ಕೆ ಪಸರಿಸಿದ, ಶಾಂತಿ ಸಾಗರರ ಚರಣಗಳಿಗೆ ನಮಿಸೋಣ, ಶಾಂತಿ ಸಾಗರರ ಚರಣಗಳಿಗೆ ನಮಿಸೋಣ, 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 ನಮಿಸೋಣ. ಭೀಮನಗೌಡ ಸತ್ಯವತಿ ಪುತ್ರ, ಸುಂದರಾಂಗ ಸಾತಗೌಡ, ಶಾಂತಿ ಸಮೃದ್ಧಿಯ ಶಾಂತಿ ಸಮೃದ್ಧಿ ಸಾಗರದಾಗರದಂತ, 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 ಸಾಗರದಾಗರದಂತ.